Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಸ್ಕೀಂ ಹೆಸರಲ್ಲಿ ಹಣ ಸಂಗ್ರಹ, ಐವರು ಪೊಲೀಸ್ ವಶಕ್ಕೆ. ಮಡಿಕೇರಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಧಿಕಾರಿಗಳಿಂದ ಕ್ರಮ. ಮಡಿಕೇರಿಯ ರಾಣಿಪೇಟೆಯಲ್ಲಿ SV SMART VISION ಎಂಬ ಹೆಸರಿನಲ್ಲಿ ಗ್ರಾಹಕರಿಗೆ ದೋಖ. ಮಡಿಕೇರಿ ನಗರ ನಿವಾಸಿಗಳಾದ ಅಶ್ರಫ್, ಸುಲೈಮಾನ್, ಅಬ್ದುಲ್ ಗಫೂರ್, ಕಿಶೋರ್ ಎಂಬುವವರಿಂದ ಹಣ ಸಂಗ್ರಹ. 1100ಕ್ಕೂ ಹೆಚ್ಚು ಜನರನ್ನು ಸ್ಕೀಮ್ಗೆ ಸೇರಿಸಿ ವ್ಯವಹಾರ ನಡೆಸಿದ್ದರು. ಸ್ಕೀಮ್ಗೆ ಸೇರಲು ಪ್ರತಿ ತಿಂಗಳು 1,000 ರೂಪಾಯಿಯಂತೆ 24 ಕಂತುಗಳ ಯೋಜನೆ. ತಿಂಗಳ 30ನೇ ತಾರೀಕಿನಂದು ಸಂಜೆ 5 ಗಂಟೆಗೆ ರಾಣಿಪೇಟೆಯಲ್ಲಿರುವ ಗೆಜ್ಜೆ ಸಂಗಪ್ಪ ಕಲ್ಯಾಣ ಮಂಟಪದಲ್ಲಿ ಲಕ್ಕಿ ಡ್ರಾ ಮಾಡುತ್ತಿದ್ದ ಸಂಸ್ಥೆ. ತಿಂಗಳ ಬಹುಮಾನವಾಗಿ ಒಬ್ಬರಿಗೆ ಥಾರ್ ಜೀಪ್ ಹಾಗೂ 8 ಜನರಿಗೆ ಬೈಕ್ ನೀಡಬೇಕಾಗಿದ್ದ ಸಂಸ್ಥೆ. ಜೀಪ್ ಬದಲಾಗಿ ರೂಪಾಯಿ 7,60,000ಗಳು ಮತ್ತು 7 ಜನರಿಗೆ ರೂಪಾಯಿ 43,000ಗಳ ಚೆಕ್ ಅನ್ನು ನೀಡಿದ್ದ ಸಂಸ್ಥೆಯ ಪ್ರಮುಖರು. SV SMART VISION ಯಾವುದೇ ಅಧಿಕೃತ ದಾಖಲಾತಿಗಳನ್ನು ಹೊಂದದೇ ಇರುವ ಸಂಸ್ಥೆಯಾಗಿದೆ. ಗ್ರಾಹಕರಿಗೆ ವಂಚನೆ ಮಾಡುವ ಉದ್ದೇಶದಿಂದ ಹಣವನ್ನು ಸಂಗ್ರಹಿಸುತ್ತಿದ್ದ ಸ್ಕೀಮ್ ಪ್ರತಿನಿಧಿಗಳು ಅಶ್ರಫ್, ಸುಲೈಮಾನ್, ಅಬ್ದುಲ್ ಗಫೂರ್, ಅಕ್ರಮ್ ಹಾಗೂ ಕಿಶೋರ್ ರವರ ಮೇಲೆ ಕ್ರಮಕ್ಕೆ ಮುಂದಾದ ಪೊಲೀಸರು. ಬಿಎನ್ಎಸ್ 2023 ಕಾಯ್ದೆಯಂತೆ ಪ್ರಕರಣ ದಾಖಲಿಸಿರುವ ಮಡಿಕೇರಿ ಪೊಲೀಸರು. 5 ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಿ ಘನ ನ್ಯಾಯಾಲಯಕ್ಕೆ ಹಾಜರುಪಡಿಸಿರುವ ಮಡಿಕೇರಿ ಪೊಲೀಸರು.
ಹೋಗಿ ಹೋಗಿ, ಜಾಗ ಇದೆ, ಹೋಗಿ ಹೋಗಿ. ಒಳ್ಳೆ ಒಳ್ಳೆ ಒಳ್ಳೆ. ಆ ಕಡೆ ಹೋಗಿ, ಅಲ್ಲಿ ಹೋಗಿ, ಅಲ್ಲಿ ಹೋಗಿ.
ಇದೆಲ್ಲ ಇರೋಗಿಲ್ಲ.
ಈ ಕಡೆ ಈ ಕಡೆ ಈ ಕಡೆ ಬನ್ನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.